ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ವಿಶ್ವವಸು ಸಂವತ್ಸರ ಉತ್ತರಾಯಣ ವೈಶಾಖ ಮಾಸ ಶುಕ್ಲ ಪಕ್ಷ 27/4/2025ರಿಂದ 3/5/2025ರವರೆಗಿನ ದ್ವಾದಶ ರಾಶಿಗಳ ವಾರದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಈ ವಾರದಲ್ಲಿ ಗ್ರಹಗಳ ಚಾಲನೆ, ಹಾಗೆ ಚಂದ್ರನ ಚಾಲನೆ, ಯಾವ ಗ್ರಹಗಳ ಬದಲಾವಣೆಗಳು ಇದೆಯಾ, ಯಾವ ಒಂದು ಸ್ಥಿತಿಗತಿಗಳಿರ್ತಕ್ಕಂಥದ್ದಿರುತ್ತೆ, ಇವೆಲ್ಲ ವಿಚಾರಗಳನ್ನು ಸಂಕ್ಷಿಪ್ತವಾಗಿ ತಿಳಿಸ್ತಕ್ಕಂಥದ್ದು ವಾರದ ಭವಿಷ್ಯದ ತತ್ವ. ಹಾಗೆ ಈ ವಾರದಲ್ಲಿ ಚಂದ್ರ ಮೇಷರಾಶಿಯಿಂದ ಕಟಕ ರಾಶಿಯವರೆಗೆ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಅದರಲ್ಲಿ ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ ನಕ್ಷತ್ರ, ಮೃಗಶೀರ ನಕ್ಷತ್ರ, ತದನಂತರ ಆರಿದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ, ಪುನರ್ವಸು ನಕ್ಷತ್ರದಲ್ಲಿ ಕೊನೆಗೊಳ್ತಾ ಇದ್ದಾನೆ. ಅಂದರೆ ಅರ್ಥಾತ್ ಕೇತುವಿನ ನಕ್ಷತ್ರ ಮತ್ತು ಶುಕ್ರ ನಕ್ಷತ್ರದಲ್ಲಿ, ಸೂರ್ಯನ ನಕ್ಷತ್ರದಲ್ಲಿ ಅದು ಹೋಗ್ತಕ್ಕಂಥದ್ದಿರುತ್ತೆ. ಚಂದ್ರ ಸ್ವತಃ ತನ್ನದೇ ಆದಂಥ ನಕ್ಷತ್ರದಲ್ಲಿ, ನಂತರದಲ್ಲಿ ಕುಜನ ನಕ್ಷತ್ರ ಹಾಗೆ ಗುರುವಿನ ನಕ್ಷತ್ರದಲ್ಲಿ ಕೊನೆಗೊಳ್ತಾ ಇದ್ದಾನೆ. ಚಂದ್ರ ಮೇಷರಾಶಿಯಲ್ಲಿ ಸೂರ್ಯನೊಟ್ಟಿಗೆ, ಗುರುವಿನೊಟ್ಟಿಗೆ ಗಜಕೇಸರಿ ಯೋಗದಲ್ಲಿ, ತದನಂತರ ಕೊನೆಯ ಭಾಗದಲ್ಲಿ ಲಕ್ಷ್ಮೀ ಮಂಗಳ ಯೋಗದಲ್ಲಿ. ಈ ಒಂದು ವಾರ ದ್ವಾದಶ ರಾಶಿಗಳಿಗೆ ಯಾವ ಫಲಗಳು ನಿರ್ಣಯ ಆಗಬೇಕು, ಯಾವುದರಲ್ಲಿ ಉತ್ತಮತೆ ಇರ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ನಿಮ್ಮ ಎಲ್ಲ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಎಲ್ಲರೂ ಕೂಡ ಕಾಲ್ ಮಾಡ್ತಿದ್ದೀರಿ, ಗುರುಗಳೇ ಒಂದು ದಿವಸ ದಿನ ಭವಿಷ್ಯ ಏನಾದರೂ ಟೆಕ್ನಿಕಲ್ ಇಶ್ಯೂಸಿಂದಲೋ ಮತ್ತೊಂದು ಇದ್ರಲ್ಲೋ ಏನಾದರೂ ಮಿಸ್ ಆಯಿತು ಅಂದರೆ ನೀವು ತಾವು ಕೇಳ್ತಾ ಇದ್ದೀರಾ. ನಿಮ್ಮ ಒಂದು ಈ ಆದರಕ್ಕೆ ನಾವು ತುಂಬ ಕೃತಜ್ಞತವಾಗಿದ್ದೇವೆ. ಏಕೆಂದರೆ ಇಷ್ಟೊಂದು ನೀವು ನಮ್ಮ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥದ್ದು ಭಾಳ ಚಿರಋಣಿಯಾಗಿರ್ತಕ್ಕಂಥದ್ದು. ಪ್ರತಿಯೊಬ್ಬರು ಕೂಡ ನನಗೆ ಕಾಲ್ ಮಾಡ್ತೀರಾ, ಗುರುಗಳೇ ದಿನ ಭವಿಷ್ಯ ಬಂದಿಲ್ಲ, ವಾರದ ಭವಿಷ್ಯ ಬಂದಿಲ್ಲ, ಈ ರೀತಿ ಆಯಿತು, ಅನೇಕ ಕ್ವಶನ್ ಕೇಳಿದ್ದೀರಾ. ಆ ಕ್ವಶನ್ಗೂ ಕೂಡ ನಾನು ಆನ್ಸರ್ ಮಾಡ್ತೇನೆ. ಯಾವ ಯಾವ ಗ್ರಹಗಳ ಚಾಲನೆ ಇದೆ, ಗ್ರಹಗಳ ಚಾಲನೆಯನ್ನು ನೋಡಬೇಕಾದ್ರೆ ರಾಹು, ಬುಧ, ಶುಕ್ರ ಹಾಗೆ ಶನಿ ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಸೂರ್ಯ ಈಗಾಗಲೇ ಬದಲಾವಣೆಯ ತಾಂಡು ಉಚ್ಚರಾಶಿಯಲ್ಲಿ ಮೇಷರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಕುಜ ಗುರು ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಕುಜ ನೀಚದಲ್ಲಿ ಕಟಕದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ತದನಂತರ ಕೇತು ಕನ್ಯಾದಲ್ಲಿ ಸ್ಥಿತವಾಗಿದೆ.
ಈ ಗ್ರಹಗಳ ಸ್ಥಿತಿಗತಿಗಳನ್ನು ನೋಡಿದಾಗ ಈಗಾಗಲೇ ರಾಹುಕೇತುಗಳ ಬದಲಾವಣೆ ಹತ್ತದಲ್ಲೇ ಇದೆ. ಆ ಬದಲಾವಣೆ ಯಾವ ರೀತಿ ಇರ್ತಕ್ಕಂಥದ್ದು ಮುಂದಿನ ದಿನಮಾನಗಳ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ರಾಹುಕೇತುಗಳ ಬದಲಾವಣೆ ಯಾವ ರೀತಿ ಇರುತ್ತೆ, 18 ತಿಂಗಳ ಕಾಲ ರಾಹುಕೇತುಗಳ ಬದಲಾವಣೆಯಿಂದ ಯಾವ ರಾಶಿ ಲಗ್ನದವರಿಗೆ ಯಾವ ಒಂದು ಅಭಿವೃದ್ಧಿ, ಕ್ಲಿಷ್ಟವಾದಂಥ ಪರಿಸ್ಥಿತಿಗಳು, ಯಾವುದರಲ್ಲಿ ಎಚ್ಚರಿಕೆಯನ್ನು ಇರಬೇಕಾಗುತ್ತೆ, ಯಾಕೆಂದರೆ ಛಾಯಾಗ್ರಹಗಳಿವೆಲ್ಲ, ಆ ವಿಚಾರವನ್ನು ತಿಳಿಸ್ಕೊಡ್ತೇನೆ. ಈ ವಾರದ ಭವಿಷ್ಯದಲ್ಲಿ ಮೊದಲನೇದಾಗಿ ಮೇಷರಾಶಿಯ ಭವಿಷ್ಯ ನೋಡಿ. ಮೇಷರಾಶಿಯವರಿಗೆ ಈ ವಾರದಲ್ಲಿ ಬರ್ತಕ್ಕಂಥ ಫಲಾನುಫಲಗಳು ಹೇಗಿದೆ? ಮೇಷರಾಶಿಯವರಿಗೆ ಮೊದಲ ವಿಚಾರದಲ್ಲಿ ತಗೊಂಡಾಗ ಆರೋಗ್ಯದ ವಿಚಾರ, ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಅಶ್ವಿನಿ ಭರಣಿ ನೋಡಿ, ಶುಕ್ರನ ನಕ್ಷತ್ರದಲ್ಲಿ, ಸೂರ್ಯನ ನಕ್ಷತ್ರದಲ್ಲಿ, ತದನಂತರದಲ್ಲಿ ಕೇತುವಿನ ನಕ್ಷತ್ರದಲ್ಲಿ ಇವೆಲ್ಲ ಹಾದು ಹೋಗ್ತಕ್ಕಂಥದ್ದು ಇರುತ್ತೆ. ಆರರ ಸ್ಥಾನ ಅಂತ ನೋಡಿದ್ವಿ, ಸ್ವಲ್ಪ ಆರೋಗ್ಯ ವಿಚಾರದಲ್ಲಿ ಎಚ್ಚರಿಕೆ. ಶುಕ್ರ ಕೂತಿರ್ತಕ್ಕಂಥದ್ದು 12ರ ಸ್ಥಾನ, ಸ್ವಲ್ಪ ಹಣಕಾಸು ವ್ಯಯ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಅದ್ರ ಜೊತೆಗೆ ಭೂಮಿಯ ವಿಚಾರದಲ್ಲಿ ಕೂಡ ಸ್ವಲ್ಪ ಮಂದಗತಿಯ ಚಾಲನೆ ಇರ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಈ ವಾರ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ನೋಡಿ, ಮೃಗಶೀರ ನಕ್ಷತ್ರ 4, ಕುಜನ ನಕ್ಷತ್ರ 4ರ ಸ್ಥಾನದಲ್ಲಿದ್ದಾನೆ, ಆರಿದ್ರ ನಕ್ಷತ್ರ 12ರ ಸ್ಥಾನದಲ್ಲಿದೆ, ಪುನರ್ವಸು ನಕ್ಷತ್ರ ಕೊನೆಯ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಧನ, ಹಣ ವಿಚಾರ, ಕುಟುಂಬದ ವಿಚಾರದಲ್ಲಿ ಯಶಸ್ಸು ಸಿಗಬಹುದು. ಈ ವಾರ ಸಹಿತವಾಗಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಕ್ಲಿಷ್ಟವಾದಂಥ ಪರಿಸ್ಥಿತಿಗಳು ಬರಬಹುದು. ಆದರೆ ಇಲ್ಲಿ ಒಂದು ರೀತಿಯಾಗಿ ಧೈರ್ಯದ ಮನೋಭಾವ ಇರ್ತದೆ. ನೀವು ಮನಸ್ಸನ್ನು ಕುಗ್ಲಿಕ್ಕೆ ಹೋಗಬೇಡಿ. ಮನಸ್ಸು ಕುಗ್ಗಿಸಿದ್ರೆ ಸ್ವಲ್ಪ ಮಟ್ಟಿಗೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ವಾರ ಸ್ವಲ್ಪ ಹಿನ್ನಡೆ ಆಗ್ತದೆ. ಸ್ವಲ್ಪ ಧೈರ್ಯಯುತವಾಗಿ ಕೆಲಸ ಕಾರ್ಯಗಳನ್ನು ತಾವು ಮಾಡಿಕೊಂಡಾಗ ಮಾತ್ರ ಇಲ್ಲಿ ಯಶಸ್ಸು ಸಿಗ್ತದೆ. ಯಾಕೆಂದರೆ ರಾಶಿ ಅಧಿಪತಿ ವಾಟರ್ ಸೈನ್ ಅಂದರೆ ಜಲತತ್ವದಲ್ಲಿ ಕೂತಿದ್ದಾನೆ, ಮನಸ್ಥಿತಿ ಕುಗ್ಗೋಗ್ತದೆ. ಆ ಕುಗ್ಗೋಗೋದಕ್ಕೋಸ್ಕರ ನಾನು ಪ್ರತಿ ವಾರದಲ್ಲಿ ಹೇಳ್ತಾ ಇದ್ದೇನೆ, ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಇನ್ನೂ ಸ್ವಲ್ಪ ದಿವಸಗಳ ಕಾಲ ಸ್ನಾನ ಮಾಡ್ತಕ್ಕಂಥ ನೀರಿಗೆ ಶುದ್ಧ ಕುಂಕುಮವನ್ನು ಹಾಕಿ ಸ್ನಾನವನ್ನು ಮಾಡಬೇಕಾಗ್ತದೆ. ಅಥವಾ ಓಂ ಅಂ ಅಂಗಾರಕಾಯ ನಮಃ ಮಂತ್ರಗಳನ್ನು ಹೇಳಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ ಇದೆ. ಸುಬ್ರಹ್ಮಣ್ಯನ ದೇವಸ್ಥಾನವನ್ನು ಭೇಟಿ ಮಾಡಿ, ಕೆಲಸ ಕಾರ್ಯಗಳು ಸುಲಲಿತವಾಗ್ತದೆ. ಹೊಸ ಹೊಸ ಬಿಸ್ನೆಸ್ಗೆ ಬಂಡವಾಳವನ್ನು ಹೂಡಿಕೆ ಮಾಡೋದು ಬೇಡ, ಸ್ವಲ್ಪ ಕಡಿಮೆ ಮಾಡಿ. ಈ ವಾರ ಹೊಸದಾಗಿ ಬಂಡವಾಳ ಹೂಡ್ತಾ ಇದ್ದೀರಾ, ಬೇಡವೇ ಬೇಡ, ಸ್ವಲ್ಪ ಯೋಚನೆ ಮಾಡಬೇಕಾಗ್ತದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಂಡಷ್ಟು ಕೂಡ ಖರ್ಚುಗಳ ಪ್ರಮಾಣ, ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗ್ಬಿಡುತ್ತೆ. ಹಾಗೆ ಆ ವೃಷಭ ರಾಶಿಯವರ ಈ ವಾರದ ಫಲ ಹೇಗಿರುತ್ತೆ? ರಾಶಿಯ ಅಧಿಪತಿಯಾಗಿರ್ತಕ್ಕಂಥದ್ದು ಏಕಾದಶ ಭಾವದಲ್ಲಿದ್ದಾರೆ.
ನೋಡಿ, ನಕ್ಷತ್ರ ಸಹಿತವಾಗಿ ಅಶ್ವಿನಿ ನಕ್ಷತ್ರ ಪಂಚಮದಲ್ಲಿ ಮಕ್ಕಳಿಂದ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಮಕ್ಕಳು ಸ್ವಲ್ಪ ಮಟ್ಟಿಗೆ ಬೇರೆ ಕಡೆ ಹೋಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಕಾರ್ಯಗಳು ಅಭಿವೃದ್ಧಿಗಳಾಗ್ತಕ್ಕಂಥದ್ದು ಇರಬಹುದು. ಎಲ್ಲ ವಿಚಾರದಲ್ಲಿ ಒಂದು ರೀತಿಯಾಗಿ ಜಯದ ವಾತಾವರಣ ವೃಷಭ ರಾಶಿಯವರಿಗಿರ್ತದೆ. ಲಗ್ನದಲ್ಲೇ ಗುರು ಇದ್ದಾನೆ. ಮೊದಲ ವಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಷ್ಟವಾದರೂ ಕಂಡು ಬಂದರೂ ಸಹಿತ ಮುಂಬರುವ ಕಾಲ ಈ ವಾರದಲ್ಲಿ ಯಶಸ್ಸು ಜಾಸ್ತಿ ಇರ್ತಕ್ಕಂಥದ್ದು ಇರ್ತದೆ. ಬಿಸ್ನೆಸ್ಸಲ್ಲೇ ಅಭಿವೃದ್ಧಿ ಬರ್ತಕ್ಕಂಥದ್ದು, ತಮ್ಮ ಪ್ರಯತ್ನದ ಅಧಿಕವಾಗಿರ್ತಕ್ಕಂಥ ಪ್ರಯತ್ನದ ಮೇರೆಗೆ ಗೆಲುವು ಸಾಧಿಸ್ತಕ್ಕಂಥದ್ದು, ಇವೆಲ್ಲ ವೃಷಭ ರಾಶಿಯವರಿಗೆ ಈ ವಾರದಲ್ಲಿ ತೋರಿಸ್ತಾ ಇದೆ. ಮೆಲಗಿ ಗಜಕೇಸರಿ ಯೋಗದ ಪರಿಣಾಮ, ಲಕ್ಷ್ಮೀ ಯೋಗದ ಪರಿಣಾಮವಾಗಿ ನಿಮಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಪ್ರಯತ್ನ ಒಂದಷ್ಟೇ ಬೇಕಾಗ್ತದೆ. ಇಲ್ಲಿ ಸ್ವಲ್ಪ ಮಟ್ಟಿಗೆ ನಿಮ್ಮ ಮನಸ್ಥಿತಿ ಒಂದನ್ನು ಸರಿ ಮಾಡ್ಕೊಳ್ತಾ ಇದ್ದರೆ, ಸ್ವಲ್ಪ ಕೋಪಗಳನ್ನು ಕಡಿಮೆ ಮಾಡ್ಕೊಳ್ತಿದ್ರೆ, ಇವೆಲ್ಲ ವಿಚಾರದಲ್ಲಿ ಯಶಸ್ಸು ಕಟ್ಟಿಟ್ಟ ಬುತ್ತಿ ವೃಷಭ ರಾಶಿಯವ್ರಿಗೆ ಚೆನ್ನಾಗಿದೆ, ತೊಂದರೆ ಇಲ್ಲ. ಸಾಧ್ಯವಾದಷ್ಟು ದುರ್ಗಾರಾಧನೆ, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ರಿಂದ ನಿಮಗೆ ಯಶಸ್ಸು ಆಗ್ತದೆ. ಹಾಗೆ ಮಿಥುನ ರಾಶಿಯವರಿಗೆ ನೋಡೋಣ, ಈ ವಾರ ಹೇಗಿರ್ತಕ್ಕಂಥದ್ದು ಮಿಥುನ ರಾಶಿಯವ್ರಿಗೆ. ನೋಡಿ, ಮಿಥುನ ರಾಶಿಯವ್ರಿಗೆ ಗೊಂದಲದ ವಾತಾವರಣ ಮೊದಲ ವಾರದಲ್ಲಿ ಸಿಗ್ತದೆ. ಒಂದು ಸ್ವಲ್ಪ ಗೊಂದಲ, ಮನೆ ಅಥವಾ ಮನೆಯವರ ವಿಚಾರ, ಇದೆಲ್ಲ ಗೊಂದಲತೆಯನ್ನು ತರ್ತಕ್ಕಂಥದ್ದು ಇರ್ತದೆ. ತದನಂತರದಲ್ಲಿ ಸ್ವಲ್ಪ ಮಟ್ಟಿಗೆ ಆಧ್ಯಾತ್ಮಿಕವಾಗಿ ಒಲವು ಜಾಸ್ತಿ ಆಗ್ತಾ ಬರುತ್ತೆ. ಯಾರಿದ್ರೂ ಏನಿಲ್ಲ, ನೋ ಪ್ರಾಬ್ಲಮ್ ಅಂತಕ್ಕಂಥ ವಿಚಾರಗಳು ಬರುತ್ತೆ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರ ತದನಂತರದಲ್ಲಿ ಒಂದು ರೀತಿಯಾದಂಥ ಧೈರ್ಯದ ಮನೋಭಾವ ಬರ್ತದೆ. ತದನಂತರದಲ್ಲಿ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಎದುರು ಆಗ್ತಕ್ಕಂಥದ್ದು ಇರುತ್ತೆ. ಆದರೆ ನಾನು ಹೇಳ್ತಾ ಇದ್ದೇನೆ, ಮಿಥುನ ರಾಶಿಯವ್ರಿಗೆ ಫ್ಯಾಮಿಲಿಯ ಬಗ್ಗೆ ತುಂಬ ಕಾನ್ಫ್ಲಿಕ್ಟ್ ಆಗಬೇಡಿ. ಕಾನ್ಫ್ಲಿಕ್ಟ್ ಅಂದರೆ ಸುಮ್ಮನೆ ನೆಸಸರಿ ಆದಂಥ ಮನಸ್ಥಿತಿಯನ್ನು ಇಟ್ಕೋಬೇಡಿ. ಏನು ನಿಮ್ಮ ಕುಟುಂಬದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿದೆಯೋ ಅದಕ್ಕೆ ಏನು ಪರಿಹಾರಾರ್ಥವಾಗಿ ಏನು ಮಾಡ್ಕೋಬೇಕಾಗ್ತದೋ ಅದರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ. ಅನ್ನೆಸೆಸರಿ ಆಗಿರ್ತಕ್ಕಂಥ ವಿಚಾರಗಳಿಗೆ ತಲೆ ಹಾಕಬೇಡಿ. ಮಿಥುನ ರಾಶಿಯವ್ರಿಗೆ ನಾನು ಹೇಳ್ತಾ ಇದ್ದೇನೆ ನೋಡಿ, ರಾಶಿಯಾಧಿಪತಿ ನೀಚರದಲ್ಲಿದ್ದಾನೆ. ಆ ನೀಚರಾದರೂ ಕೂಡ ನಿಮ್ಮ ಬುದ್ಧಿಶಕ್ತಿಯನ್ನು ಸ್ಥಿಮಿತದಲ್ಲಿಟ್ಕೋಬೇಕಾಗ್ತದೆ. ಶುಕ್ರನೊಟ್ಟಿಗಿದ್ದಾನೆ. ಸ್ಥಿಮಿತದಲ್ಲಿಟ್ಕೊಂಡು ಆಲೋಚನಾ ಶಕ್ತಿಯಲ್ಲಿ ಒಂದು ಫ್ರೂಟ್ಫುಲ್ ಆಗಿರ್ತಕ್ಕಂಥ ಒಂದು ಒಳ್ಳೆಯ ವಿಚಾರಧಾರೆಗಳನ್ನು ನಿಮ್ಮ ಮನಸ್ಸಲ್ಲಿ ತುಂಬಿಕೊಂಡ್ರೆ ಖಂಡಿತವಾಗಿ ನಿಮಗೆ ಶುಭವಾಗ್ತದೆ. ಬುಧ ಒಟ್ಟಿಗೆ ರಾಹು ಇದ್ದಾನೆ, ಸ್ವಲ್ಪ ನೋಡಿ, ಅದಕ್ಕೋಸ್ಕರ ಬುದ್ಧಿ ಪಾಯ್ಸನ್ ಎರಾಸ್ ಆಗ್ಬಿಡ್ತದೆ. ಯಾರು ಹೇಳಿದ್ದು ಮಾತು ಕೇಳಲ್ಲೇ ತಗೊಳ್ತಲೇ ಇರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗಾಗಿ ಮಿಥುನ ರಾಶಿಯವರು ಸ್ವಲ್ಪ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಪ್ರಪಂಚದಲ್ಲಿದ್ದರೆ ಭಾಳ ಒಳ್ಳೆಯದು. ಆಧ್ಯಾತ್ಮಿಕತೆ, ಮೆಡಿಟೇಷನ್ನು ಇವೆಲ್ಲ ನಿಮಗೆ ನೋಡಿ ಖಂಡಿತ ಹೇಳ್ತೀನಿ, ಸುಮ್ಮನೆ ಬಿಸ್ನೆಸ್ಸು ಮತ್ತೊಂದು ಅದು ಇದು ಇದು ಎಲ್ಲ ಸೇರಿಸೋದಲ್ಲ. What is there, ಏನಿದೆ ಈಗ ಅದನ್ನು ನಾವು ನೋಡ್ಕೋಬೇಕಾಗ್ತದೆ ಅಟ್ ಪ್ರೆಸೆಂಟ್. ಯಾಕೆಂದರೆ ಮನಸ್ಥಿತಿ is more important. ಯಾವಾಗ ಮನಸ್ಥಿತಿ ಕೆಟ್ಟೋಗ್ತದೋ ಅಲ್ಲಿ ಪರಿಸ್ಥಿತಿಗಳು ಕೆಡ್ತಾ ಬರ್ತದೆ. ಹಾಗಾಗಿ ಬಿಸ್ನೆಸ್ ಆಗಿರ್ಬೋದು, ಕುಟುಂಬ ಆಗಿರ್ಬೋದು, ಮಕ್ಕಳ ವಿಚಾರ ಆಗಿರ್ಬೋದು, ಯಾವುದೇ ವಿಚಾರ ಆಗಿರಲಿ, ಸ್ವಲ್ಪ ಮಟ್ಟಿಗೆ ನೀವು ಯೋಚನೆ ಮಾಡಿಕೊಂಡು ಆಧ್ಯಾತ್ಮಿಕವಾಗಿ ಇಟ್ಕೊಂಡು ಮೆಡಿಟೇಷನ್ ಮಾಡ್ಕೊಳ್ತಾ ಇದ್ದರೆ ತುಂಬ ಒಳ್ಳೆಯದು. ರಾಯರ ಅನುಗ್ರಹ ಪಡೀಲಿಕ್ಕೋಸ್ಕರ ರಾಯರ ದೇವಸ್ಥಾನ, ರಾಯರ ಮಂತ್ರಗಳು ಅಥವಾ ಗುರುವಿನ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯವರ ಈ ವಾರದ ಫಲಾಫಲ, ಯೋಗಾಧಿಪತಿ ಲಗ್ನದಲ್ಲಿದ್ದಾನೆ. ರಾಶಿಯ ಅಧಿಪತಿಯಾಗಿರ್ತಕ್ಕಂಥದ್ದು 10, 11, 12, 1ರ ಸ್ಥಾನದಲ್ಲಿ ಹಾದು ಹೋಗ್ತದೆ. ಇಲ್ಲಿ ಗ್ರಹಗಳನ್ನು ನಾವು ನೋಡಿದಾಗ ನೀವು ಕಟಕ ರಾಶಿಯವರು ತಾವು ಸಣ್ಣ ನಿಮ್ಮ ಪ್ರಯತ್ನದ ಮೂಲಕ ಅಂತ ನೋಡಿ, ಪ್ರಯತ್ನದ ಮೂಲಕ ಗೆಲುವು ಇರ್ತದೆ. ಸ್ವಲ್ಪ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತಕ್ಕಂಥದ್ದು ಇರುತ್ತೆ. ದೂರ ಪ್ರಯಾಣಗಳಾಗ್ಬೋದು, ಮನೆಯಿಂದ ಆಚೆ ಇರ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು, ಮನೆಯಲ್ಲಿ ಹೆಚ್ಚು ಕಡಿಮೆ ಉಳಿತಕ್ಕಂಥ ಸನ್ನಿವೇಶಗಳು ಕೂಡ ಕಾಣಿಸ್ತಾ ಇದೆ. ಸ್ವಲ್ಪ ಮಟ್ಟಿಗೆ ಈ ಸ್ಟ್ರೈನ್ಫುಲ್ ವಾರ ಕೂಡ ಆಗುತ್ತೆ. ಆದರೆ ಲಾಭ ಕೂಡ ಇರ್ತಕ್ಕಂಥದ್ದು ತೋರಿಸ್ತಾ ಇದೆ. ಲಾಭ ನಷ್ಟ ಅಂದರೆ ಅಧಿಕವಾದಂಥ ಲಾಭ ಅಧಿಕವಾಗಿ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ತೋರಿಸ್ತದೆ. ಬಟ್ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಈ ವಾರ ಸ್ವಲ್ಪ ಪ್ರಯಾಣಗಳಿಂದ ಕೂಡಿರ್ತಕ್ಕಂಥ ವಾರ. ಜೊತೆಗೆ ಕೆಲವೊಂದು ಹಿರಿಯರ ಮೂಲಕ ಕೆಲವೊಂದು ಸಂದೇಶಗಳನ್ನು ಪಡಿತಕ್ಕಂಥ ವಾರ ಕೂಡ ಆಗ್ತದೆ. ಸಾಧ್ಯವಾದಷ್ಟು ಕೂಡ ನಿಮ್ಮ ತಂದೆಯವರೊಟ್ಟಿಗಿನ ಸಂಬಂಧಗಳನ್ನು ಸರಿಯಾಗಿಟ್ಕೋಬೇಕಾಗ್ತದೆ. ಸಾಧ್ಯವಾದಷ್ಟು ಕೂಡ ಅವರೊಟ್ಟಿಗೆ ಡಿಬೇಟಿಂಗ್ ನೇಚರು ಮತ್ತೊಂದು ಏನಾದರೂ ಬೆಳೆಸ್ಕೊಳ್ತಾ ಇದ್ದರೆ ಅದನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಮುಂಗೋಪವನ್ನು ಕಡಿಮೆ ಮಾಡಬೇಕಾಗ್ತದೆ. ಯಾಕೆಂದರೆ ಲಗ್ನದಲ್ಲೇ ಕುಜನಿದ್ದಾನೆ. ಮುಂಗೋಪದ ಕಾರಣಾಂತರಗಳಿಂದ ಸಣ್ಣ ಪುಟ್ಟ ಫ್ಯಾಮಿಲಿಯ ಡಿಸ್ಟರ್ಬೆನ್ಸ್ ಬರ್ತಕ್ಕಂಥದ್ದು ಇರ್ತದೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊ. ಧನಾಧಿಪತಿಯಾಗಿರ್ತಕ್ಕಂಥದ್ದು ದಶಮ ಸ್ಥಾನದಲ್ಲಿರೋದ್ರಿಂದ ಸರ್ಕಾರ ಕೆಲಸಗಳಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಯಶಸ್ಸು ಸಿಗ್ತಕ್ಕಂಥದ್ದು ಬರ್ತದೆ. ಸಾಧ್ಯವಾದಷ್ಟು ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಹನುಮಾನ್ ಟೆಂಪಲನ್ನು ಭೇಟಿ ಮಾಡಿ ಅಥವಾ ಸುಬ್ರಹ್ಮಣ್ಯನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ತದೆ. ಹಾಗೆ ಸಿಂಹರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಸಿಂಹ ರಾಶಿಯ ಅಧಿಪತಿ 9ರ ಸ್ಥಾನದಲ್ಲಿ ಸ್ಥಿತವಾಗಿದ್ದು ಚಂದ್ರ ಸಹಿತವಾಗಿ 9, 10, 11, 12ರ ಸ್ಥಾನದಲ್ಲಿ ಅದು ಹೋಗ್ತದೆ. ಈ ಸಿಂಹರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಕೋಪದ ವಾತಾವರಣವನ್ನು ಕಡಿಮೆ ಮಾಡಿದ್ರೆ ಈ ವಾರ ಯಶಸ್ಸು ಜಾಸ್ತಿ ಆಗ್ತದೆ. ಕೊನೆಯಲ್ಲಿ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಅಥವಾ ತಾವು ಹಿರಿಯರೊಂದಿಗಿನ ಅವಮಾನಗಳನ್ನು ಎದುರಿಸಬೇಕಾಗುತ್ತೆ. ಸಣ್ಣ ಪುಟ್ಟ ತಪ್ಪುಗಳಿಂದ ಮನಸ್ತಾಪಗಳನ್ನು ಬೆಳೆಸ್ಕೋಬೇಕಾಗ್ತದೆ. ಇವೆಲ್ಲ ವಿಚಾರಗಳು ಸಿಂಹರಾಶಿಯವರಿಗೆ ತೋರಿಸ್ತದೆ ಈ ವಾರದಲ್ಲಿ. ಮೊದಲ ವಾರದಲ್ಲಿಂದಲೇ ನಿಮಗೆ ಶುಭ ಇರ್ತಕ್ಕಂಥದ್ದಿರುತ್ತೆ. ಆದರೆ ಜಾಗರೂಕತರಾಗಿರಬೇಕು. ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥದ್ದು ಬುಧ, ರಾಹು, ಶನಿ ಮತ್ತು ಶುಕ್ರರಿದ್ದಾರೆ. ನಿಮಗೆ ಒಳ್ಳೆಯದು ಹಿಂದೆ ಒಳ್ಳೆಯದೂ ಇದೆ, ಹಿಂದೆ ಕೆಟ್ಟದ್ದೂ ಇದೆ. ಅವೆರಡೂ ಕೂಡ ಸಮಾಂತರದಲ್ಲೇ ಇದ್ದಾವೆ. ಒಂದು ಮುಖದ ಎರಡು ನಾಣ್ಯಗಳಿದ್ದಾಗಿರೋದ್ರಿಂದ ಈ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಕಾ, ಸ್ವಲ್ಪ ಯೋಚನೆಗಳನ್ನು ಮಾಡಬೇಕಾಗ್ತದೆ.
ಬಂಡವಾಳ ಅಧಿಕವಾಗಬೇಕಾ ಈ ಯೋಜನೆಯಲ್ಲಿ ಸ್ವಲ್ಪ ಯೋಚನೆ ಮಾಡಬೇಕಾಗ್ತದೆ. ಇಲ್ಲಾಂದರೆ ಖಂಡಿತವಾಗಿ ಸಮಸ್ಯೆಗಳನ್ನು ತಾವೇ ಹೇಳ್ಕೊಳ್ತೀರಿ, ವ್ಯಾಜ್ಯಗಳು ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಎಷ್ಟು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ತೀರೋ ಅಷ್ಟು ಕೂಡ ಶುಭತ್ವ ಜಾಸ್ತಿ ಇರುತ್ತೆ. ತ್ರಯಂಬಕ ಮಂತ್ರಗಳನ್ನು ಸಿಂಹರಾಶಿಯವರು ಹೇಳ್ತಾ ಇದ್ದರೆ ಖಂಡಿತ ಶುಭ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು, ರಾಶಿಯ ಅಧಿಪತಿ ಸಪ್ತಮ ಸ್ಥಾನದಲ್ಲಿದ್ದಾನೆ, ನೀಚನಾಗಿದ್ದಾನೆ. ವ್ಯಾಪಾರ ವಹಿವಾಟುಗಳು ಆಗಿರ್ಬೋದು, ಸಂಗಾತಿಯೊಟ್ಟಿಗಿನ ಸಂಬಂಧಗಳಾಗಿರ್ಬೋದು, ಇಲ್ಲಿ ಉತ್ತಮತೆಯನ್ನು ಕಾಣಿಸೋದಿಲ್ಲ. ಚಂದ್ರ ಅಷ್ಟಮ, ನವಮ, ದಶಮ, ಏಕಾದಶ ಭಾವದಲ್ಲಿ ಅದು ಹೋಗ್ತದೆ. ವ್ಯಾವಹಾರಿಕವಾಗಿ ನಿಮಗೆ ಮೊದಲ ವಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಂಡು ಬಂದರೂ ತದನಂತರದಲ್ಲಿ ಚೂರು ನಿಮಗೆ ಅಭಿವೃದ್ಧಿ ಬರ್ತದೆ. ಆದರೆ ಸ್ವಲ್ಪ ಎಚ್ಚರ, ಯಾಕೆಂದರೆ ರಾಶಿ ಅಧಿಪತಿ ಸಪ್ತಮ ಸ್ಥಾನದಲ್ಲಿದ್ದಾನೆ. ಹೊಸ ಸ್ನೇಹಿತರೊಟ್ಟಿಗಿನ ಸಂಬಂಧ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ, ಇಲ್ಲಾಂದರೆ ಮೋಸ ಹೋಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಯಾರ್ಯಾರು ಈ ಕನ್ಯಾ ರಾಶಿಯಲ್ಲಿದ್ದೀರೋ ಲಾಭ ಖಂಡಿತ ಬರ್ತದೆ, ಕೊನೆಯಲ್ಲಿ ಲಾಭ ಇದೆ. ಆ ಲಾಭದ ಜೊತೆ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಸಂಗಾತಿಯೊಟ್ಟಿಗಿನ ಸಂಬಂಧಗಳು ಸ್ವಲ್ಪ ಸಮಸ್ಯೆಗಳನ್ನು ಕೊಡಬಹುದು, ಅಥವಾ ಎದುರಾಳಿಗಳಿಂದ ಕೆಲವೊಂದು ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಆದ್ದರಿಂದ ಸ್ವಲ್ಪ ಮಟ್ಟಿಗೆ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಈ ವಾರದ ಮೊದಲ ಭಾಗ ಈ ರೀತಿಯಾದಂಥ ಅವಘಡಗಳು ನಡೀತದೆ. ತದನಂತರದಲ್ಲಿ ನಿಮಗೆ ಗಜಕೇಸರಿ ಯೋಗದ ಪರಿಣಾಮ, ಗುರುವಿನ ಆಶೀರ್ವಾದದ ಪರಿಣಾಮವಾಗಿ ಖಂಡಿತ ಶುಭ ಆಗ್ತಕ್ಕಂಥದ್ದಿರುತ್ತೆ. ಕೊನೆಯಲ್ಲಿ ಕೂಡ ನಿಮಗೆ ಲಾಭ ಬರ್ತಕ್ಕಂಥದ್ದಿರುತ್ತೆ. ಕನ್ಯಾ ರಾಶಿಯವರಿಗೆ ಶುಭ ಇದೆ. ಸಾಧ್ಯವಾದರೆ ನೀವು ಮಾಡ್ತಕ್ಕಂಥದ್ದು ವಿಷ್ಣುವಿನ ದೇವಸ್ಥಾನವನ್ನು ಭೇಟಿ ಮಾಡಿ, ತುಳಸಿ ಹಾರವನ್ನು ಕೊಡಿ, ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ತುಲಾರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ನೋಡಿ, ತುಲಾರಾಶಿಯವರಿಗೆ ಒಂದು ರೀತಿಯಾಗಿ ಸರಿಯಾಗಿ ಯಾವುದೇ ಒಂದು ನೋಡಿ, ಒಂದು ಕಳ್ಕೊಂಡು ಒಂದು ಪಡ್ಕೊಳ್ತಕ್ಕಂಥ ಸನ್ನಿವೇಶ ಇದೆ. ಏನಾದರೂ ಒಂದು ಬಿಸ್ನೆಸ್ಸೋ ಅಥವಾ ಕಾರ್ಯಗಳನ್ನು ಕೆಲಸಗಳಲ್ಲಿ ತಲ್ಲೀನರಾಗಿದ್ದೀರೋ, ಒಮ್ಮೊಮ್ಮೆ ಒಂದು ವಾರ ಚೆನ್ನಾಗಿರ್ತದೆ, ಒಂದು ವಾರ ಚೆನ್ನಾಗಿರಲ್ಲ. ಅಂದರೆ ಈ ವಾರದಲ್ಲಿ ನಾವು ನೋಡಬೇಕಾಗಿರೋದು ಸಪ್ತಮ, ಅಷ್ಟಮ, ನವಮ, ದಶಮದಲ್ಲಿ ಯಾವುದು ಹೋಗ್ತದೆ. ವಾರದ ಮೊದಲ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮ್ಮ ಅಭಿವೃದ್ಧಿ ಕಾರ್ಯಗಳು ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಯಾಕೆಂದರೆ ಏಕಾದಶ ಅಧಿಪತಿ ಜೊತೆಯಲ್ಲಿದ್ದಾನೆ. ಅಂತರದಲ್ಲಿ ಸ್ವಲ್ಪ ಮಟ್ಟಿಗೆ ಕ್ಲಿಷ್ಟವಾದಂಥ ಪರಿಸ್ಥಿತಿಗಳು, ತದನಂತರದಲ್ಲಿ ನಿಮಗೆ ಸ್ವಲ್ಪ ಭಾಗ್ಯದಲ್ಲಿ ವೃದ್ಧಿ ಇರತಕ್ಕಂಥದ್ದು, ಆಮೇಲಿಂದ ಸಣ್ಣ ಪುಟ್ಟ ಕಾರ್ಯಗಳಲ್ಲಿ ಯಶಸ್ಸು ಸಿಗ್ತಕ್ಕಂಥದ್ದು ಲಕ್ಷ್ಮೀ ಯೋಗದಿಂದ. ಈ ತುಲಾರಾಶಿಯಲ್ಲಿರ್ತಕ್ಕಂಥವ್ರು ನೋಡಿ, ದುಡುಕಿನ ನಿರ್ಧಾರಗಳನ್ನು ಕಡಿಮೆ ಮಾಡ್ಕೋಬೇಕು. ಚೆನ್ನಾಗಿ ಏನಾದರೂ ಆಗ್ತಾ ಇದ್ದರೆ ಅದರ ಒಂದು ಜಾಡಿಡಿದು ಹೋಗ್ತೀರಾ, ಮತ್ತೆ ನಷ್ಟವನ್ನು ಮಾಡ್ಕೊಳ್ತೀರಿ. ಸರಿಯಾದಂಥ ಮನಸ್ಥಿತಿಯನ್ನು ಇಟ್ಕೋಬೇಕು, ಗೊಂದಲದ ವಾತಾವರಣ ಇಟ್ಕೋಬೇಡಿ. ನೋಡಿ, ರಾಶಿ ಅಧಿಪತಿ ಕೂತಿರ್ತಕ್ಕಂಥದ್ದು ದ್ವಿಸ್ವಭಾವದಲ್ಲಿ ಕೂತಿದ್ದಾನೆ, ಉಚ್ಚನಾಗಿದ್ದಾನೆ. ನಿಮ್ಮ ಎರಡರ ನಿರ್ಧಾರಗಳು ಸ್ವಲ್ಪ ನಿಮಗೆ ಸಮಸ್ಯೆಯನ್ನು ತರ್ತಕ್ಕಂಥದ್ದಿರುತ್ತೆ. ಒಂದು ಸ್ಥಿತಿಯನ್ನು ಮಾಡ್ಕೊಳ್ಳಿ, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ಳಿ, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು.
ರಾಶಿ ಅಧಿಪತಿ ನೀಚದಲ್ಲಿ 9ರಲ್ಲಿದ್ದಾನೆ. ಇನ್ನೇನು ಯಾರೋ ಕೈ ಹಿಡ್ಕೊಂಡ್ರು, ಸಹಾಯ ಹಸ್ತಕ್ಕೆ ಬಂದರು, ಅವರೇ ಸ್ವಲ್ಪ ಸಮಸ್ಯೆಯನ್ನು ಮಾಡ್ಬೋದು, ಅಂದರೆ ಅವರು ಕೈ ಬಿಡ್ಬೋದು. ಇದೊಂದು ರೀತಿಯಾದಂಥ ಸಮಸ್ಯೆಗಳು ಕಾಣುತ್ತದೆ. ಕೆಲಸ ಇನ್ನೇನು ಕೆಲಸ ಆಯ್ತಪ್ಪ, ಸ್ವಲ್ಪ ಮುಂದೆ ಹೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆದರೂ ಕೂಡ ನೋಡಿ, ಇಲ್ಲಿ ಚಂದ್ರನ ಸ್ಥಾನಮಾನ, ಗುರುವಿನ ದೃಷ್ಟಿ ಇರೋದ್ರಿಂದ ವೃಶ್ಚಿಕ ರಾಶಿಯವರಿಗೆ ನಿಮಗೂ ಆ ಥರದ ಸಮಸ್ಯೆಗಳು ಕಡಿಮೆ ಆಗ್ತದೆ. ಇಲ್ಲಿ ಚಂದ್ರ 6, 7, 8, 9ರಲ್ಲಿ ಹಾದು ಹೋಗ್ತದೆ. 8ರಲ್ಲಿ ಹಾದು ಹೋಗ್ಬೇಕಾದ್ರೆ ಸ್ವಲ್ಪ ಆತಂಕದ ವಾತಾವರಣ ಇರ್ತದೆ ಅಥವಾ ಹಣಕಾಸಿನ ಸಮಸ್ಯೆ ಬರಬಹುದು. ಮಿಕ್ಕದ್ರಲ್ಲಿ ಅಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲಗಳನ್ನು ವೃಶ್ಚಿಕ ರಾಶಿಯವರಿಗೆ ನೋಡ್ತೀವಿ. ಸ್ವಲ್ಪ ನೀವು ಸೋಂಬೇರಿತನವನ್ನು ಬಿಟ್ಟು ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು ಇರುತ್ತೆ. ಜಲತತ್ವದ ರಾಶಿಯ ಅಧಿಪತಿ ಜಲತತ್ವದಲ್ಲೇ ಇದ್ದಾನೆ. ಒಮ್ಮೊಮ್ಮೆ ಅಧಿಕವಾದಂಥ ಕೆಲಸ ಕಾರ್ಯಗಳು ನಡೀತದೆ, ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಹಾಗೆ ಸುಮ್ಮನೆ ಇದ್ಬಿಡ್ತೀರ. ಇದು ಹೌದು, ಅಷ್ಟೇ ಸತ್ಯ ಕೂಡ. ಹಾಗಾಗಿ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ನೋಡಿ, ತಮ್ಮ ಕೆಲಸದಲ್ಲಿ ತಲ್ಲೀನತೆಯನ್ನು ತೋರಿಸ್ಬೇಕಾಗತ್ತೆ, ಸೋಂಬೇರಿತನ ಕಡಿಮೆ ಮಾಡಬೇಕಾಗತ್ತೆ. ರಾಯರ ಒಂದು ನಾಮಸ್ಮರಣೆ, ರಾಯರ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು, ಗುರುವಿನ ಅಷ್ಟೋತ್ತರಗಳನ್ನು ಪಠನೆ ಮಾಡೋದ್ರಿಂದ ಎಲ್ಲ ಸುಲಲಿತವಾಗ್ತಕ್ಕಂಥದ್ದು ಬರ್ತದೆ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಅಂದರೆ ಈ ವಾರದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವರು ಒಂದು ರೀತಿಯಾಗಿ ನಾನು ಹೇಳ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ಈ ನೀವು ಈ ಏನು ಬೇರೆ ಕೆಲಸಗಳಲ್ಲಿ ತಲ್ಲೀನತೆ ಬಿಡಬೇಕಾಗ್ತದೆ. ಕೆಲವೊಂದು ಕಾರ್ಯಗಳಲ್ಲಿ ಕಾನ್ಸಂಟ್ರೇಷನ್ ತುಂಬ ಅಗತ್ಯತೆ ಇರ್ತದೆ. ಆದರೆ ಸ್ವಲ್ಪ ಸ್ಪೋರ್ಟಿವ್ನೆಸ್ ಜಾಸ್ತಿ ಇರತಕ್ಕಂಥ ವಾರ ಕೂಡ ಆಗುತ್ತೆ. ನೋಡಿ, ಧನುರಾಶಿಯಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಪಂಚಮ, ಷಷ್ಠ, ಸಪ್ತಮ, ಅಷ್ಟಮದಲ್ಲಿ ಅದು ಹೋಗ್ತದೆ. ಕೊನೆಯಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ಳಿ. ಮಧ್ಯಭಾಗದಿಂದ ಅಂದರೆ ವಾರದ ಮೊದಲ ಭಾಗದಿಂದ ಕೊನೆಯ ಭಾಗದವರೆಗೂ ಕೂಡ ಒಳ್ಳೆಯದಿದೆ. ಕೊನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಸಮಸ್ಯೆಗಳಿರ್ತಕ್ಕಂಥದ್ದು, ಇದ್ದಕ್ಕಿದ್ದಾಗೆ ಧನಾಗಮ ಬರ್ಬೋದು, ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಕೂಡ ಬರ್ಬೋದು, ಹಣಕಾಸಿನಲ್ಲಾದರೂ ಬರ್ಬೋದು ಅಥವಾ ಕೆಲಸದಲ್ಲಾದರೂ ಬರ್ಬೋದು. ಇವೆಲ್ಲ ವಿಚಾರಗಳನ್ನು ನಾವು ನೋಡಬೇಕಾಗ್ತದೆ. ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ತಾವು ಸರಿಯಾದಂಥ ಮಾರ್ಗದರ್ಶನವನ್ನು ತಗೊಳ್ಳಿ. ನಿಮ್ಮ ಕೆಲವೊಂದು ಕೋಪದ ಒಂದು ವಾತಾವರಣ ಆಗಿರ್ಬೋದು ಅಥವಾ ನಿಮ್ಮ ಲೇಸಿನೆಸ್ ಆಗಿರ್ಬೋದು, ಇವೆಲ್ಲ ಏನು ಮಾಡುತ್ತೆ ಅಂದರೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಸಮಸ್ಯೆಯನ್ನು ತರ್ತದೆ. ಚತುರ್ಥ ಭಾವದಲ್ಲಿ ಶುಕ್ರ ಬುಧ ಶನಿರಿದ್ದಾರೆ. ತಾವು ಮನಸ್ಥಿತಿ ಹಾಗೆ ಮನೆಯ ಸ್ಥಿತಿಗಳನ್ನು ತಾವು ಮಾಡ್ಕೋಬೇಕಾಗತ್ತೆ. ಮನೆ ಮನಸ್ಥಿತಿ ಇವೆರಡೂ ಸರಿ ಮಾಡ್ಕೊಳ್ತಕ್ಕಂಥದ್ದು ಅಗತ್ಯ. ಮನೆಯಿಂದ ಆಚೆ ಕಡೆ ಜಾಸ್ತಿ ಉಳಿತೀರಾ, ಮನೆಯಲ್ಲಿ ಕಡಿಮೆ ಉಳಿತಕ್ಕಂಥ ಸನ್ನಿವೇಶಗಳು ಈ ವಾರದಲ್ಲಿ ತೋರಿಸ್ತದೆ. ಆದರೆ ಮನೆಯೊಟ್ಟಿಗಿನ ಸಂಬಂಧಗಳು ಸರಿಯಾಗಿ ಇಟ್ಕೋಬೇಕು ನೀವು ಧನುರಾಶಿಯಲ್ಲಿರ್ತಕ್ಕಂಥವ್ರು. ಹಾಗೆ ವಿದ್ಯಾರ್ಥಿಗಳು, ಹಾಗೆ ಈ ವಾಹನ ಚಾಲನೆಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಕೊನೆಯ ವಾರದಲ್ಲಿ ಜಾಗರೂಕರಾಗಿ ಸಣ್ಣ ಪುಟ್ಟ ಅವಘಡಗಳಾಗ್ತಕ್ಕಂಥ ಸನ್ನಿವೇಶಗಳು ಬರೋದ್ರಿಂದ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ ತೊಗರಿ ಬೇಳೆಯನ್ನು ದಾನ ಕೊಡಿ, ಮರಿಬೇಡಿ.
ಹಾಗೆ ಮಕರ ರಾಶಿಯವರ ಈ ವಾರದ ಫಲಾಫಲ ಆಗಿರ್ತಕ್ಕಂಥದ್ದು. ರಾಶಿ ಅಧಿಪತಿ ತೃತೀಯ ಭಾವದಲ್ಲಿದ್ದಾರೆ, ಶುಕ್ರನೊಟ್ಟಿಗೆ ಬುಧನೊಟ್ಟಿಗೆ ಇದ್ದಾರೆ, ನೀಚ ಬುಧ ಹಾಗೆ ರಾಹು ಒಟ್ಟಿಗಿರೋದ್ರಿಂದ ಮಕರ ರಾಶಿಯವರಿಗೆ ನೋಡಿ, ನಿಮ್ಮ ಅತ್ಯದ್ಭುತವಾಗಿರ್ತಕ್ಕಂಥ ಬುದ್ಧಿಶಕ್ತಿಯಿಂದ ಕೆಲಸವನ್ನು ಗೆಲ್ತೀರಿ. ಚಂದ್ರ ಚತುರ್ಥ ಪಂಚಮ ಷಷ್ಠ ಸಪ್ತಮದಲ್ಲಿ ಅದು ಹೋಗ್ತದೆ. ಮನೆಯ ವಿಚಾರದಲ್ಲಿ, ತಾವು ತಮ್ಮ ಬುದ್ಧಿಯ ವಿಚಾರದಲ್ಲಿ, ಕೆಲಸದ ವಿಚಾರದಲ್ಲಿ, ಬಿಸ್ನೆಸ್ ವಿಚಾರದಲ್ಲಿ ಅಧಿಕವಾಗಿರ್ತಕ್ಕಂಥ ಲಾಭವನ್ನು ಪಡಿತೀರಿ. ನಿಮ್ಮ ಬುದ್ಧಿ ವಿಶೇಷವಾಗಿ ಗಜಕೇಸರಿ ಯೋಗದ ಪರಿಣಾಮ, ಲಕ್ಷ್ಮೀ ಯೋಗದ ಪರಿಣಾಮವಾಗಿ ನಿಮಗೆ ಈ ವಾರದಲ್ಲಿ ತುಂಬ ಲಾಭ ಲಭ್ಯ ಇದೆ. ಆದರೆ ನಿಮ್ಮ ಪ್ರಯತ್ನ is more important. ಅಗತ್ಯವಾಗಿ ನಿಮ್ಮ ಪ್ರಯತ್ನ ಬೇಕಾಗುತ್ತೆ ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಪ್ರಯತ್ನ ಈ ಪಡೆದಲೇ ಇದ್ದರೆ ಸ್ವಲ್ಪ ಮಟ್ಟಿಗೆ ಯಾವುದೇ ಕಾರ್ಯಗಳು ಸ್ಥಗಿತವಾಗ್ತಕ್ಕಂಥದ್ದು ಬರ್ತದೆ. ಪ್ರಯತ್ನದಿಂದ ಈ ವಾರ ಲಾಭ ಜಾಸ್ತಿ ಇದೆ, ಒಳ್ಳೆಯದಾಗಲಿ ಕೂಡ ನಿಮಗೆ. ಹಾಗೆ ಕುಂಭರಾಶಿಯವರ ವಿಚಾರಕ್ಕೆ ಬರೋಣ. ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಎರಡರ ಸ್ಥಾನದಲ್ಲಿ ಶುಕ್ರ ಬುಧ ಹಾಗೆ ಶನಿಯೊಟ್ಟಿಗಿದ್ದಾರೆ. ಎರಡರ ಸ್ಥಾನ ಧನಸ್ಥಾನ, ಚಂದ್ರ ಅದು ಹೋಗ್ತಕ್ಕಂಥದ್ದು ತೃತೀಯ ಚತುರ್ಥ ಪಂಚಮ ಷಷ್ಠ ಭಾವದಲ್ಲಿ ಅದು ಹೋಗ್ತದೆ. ಈ ಧನಸ್ಥಾನದಲ್ಲಿ ಶುಕ್ರ ಶನಿಯ ಶುಕ್ರನೊಟ್ಟಿಗೆ ಬುಧನೊಟ್ಟಿಗಿರೋದ್ರಿಂದ ನೋಡಿ, ಒಂದು ರೀತಿಯಾಗಿ ಈ ವಾರ ಸ್ವಲ್ಪ ರಿಲೀಫ್ ಆಗಿರ್ತಕ್ಕಂಥ ಒಂದು ವಾರ. ಕೆಲವೊಂದು ಸಮಸ್ಯೆಗಳಿಂದ ನೀವು ಮಾನಸಿಕ ಸ್ಥಿತಿಗತಿಗಳನ್ನು ಕಳ್ಕೊಂಡಿದ್ರೂ ಈ ವಾರದಲ್ಲಿ ಶುಭತ್ವ ಜಾಸ್ತಿ ಇದೆ. ಮತ್ತು ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಇತ್ತು. ನೀನು ಹಿಂದೆ ಬರ್ತಕ್ಕಂಥ ವಾರಗಳು ಸ್ವಲ್ಪ ಮಟ್ಟಿಗೆ ನಿಮ್ಮ ಹಣಕಾಸಿನ ವಿಚಾರದಲ್ಲಿ ಡಲ್ ಆಗಿತ್ತು. ವ್ಯಾಪಾರ ವಹಿವಾಟುಗಳು ಕೂಡ ಕಡಿಮೆ ಇತ್ತು. ಆದರೆ ಈಗ ವಿಶೇಷವಾಗಿರ್ತಕ್ಕಂಥ ವಾರ ಕೆಲಸ ಕಾರ್ಯಗಳ ಅಭಿವೃದ್ಧಿ ಆಗ್ತದೆ, ಮಾನಸಿಕ ಚಿಂತನೆಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಏನೋ ಸಣ್ಣ ಪುಟ್ಟ ವ್ಯಾಜ್ಯಗಳಿತ್ತು, ಅದು ಸಂಧಾನದ ಮೂಲಕ ಬಗೆಹರಿತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಶುಭತ್ವ ಜಾಸ್ತಿ ಆಗ್ತಕ್ಕಂಥದ್ದು ಈ ಕುಂಭರಾಶಿಯವರಿಗೆ ತೋರಿಸ್ತದೆ. ಈ ವಾರದಲ್ಲಿ ಲಾಭ ಇದೆ, ಧನಲಾಭ, ವ್ಯಾಪಾರ ಲಾಭ ಇರ್ತಕ್ಕಂಥದ್ದು ವಾರ ಕೂಡ ಖಂಡಿತ ಶುಭ ಆಗ್ತದೆ. ಮಕ್ಕಳಿಂದ ಅಭಿವೃದ್ಧಿ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತಾ ಇದೆ. ಕೊನೆಯ ವಿಚಾರದಲ್ಲಿ ಕೊನೆಯಲ್ಲಿ ಸಿಟ್ಟನ್ನು, ಕೋಪವನ್ನು ಕಡಿಮೆ ಮಾಡ್ಕೊಳ್ಳಿ. ಕೋಪ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಅತ್ಯಗತ್ಯ. ಶಿವನ ಆರಾಧನೆ ಹಾಗೆ ದುರ್ಗಾ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಶುಭತ್ವವನ್ನು ತರ್ತದೆ. ಸಾಧ್ಯವಾದರೆ ನೀವು ಆಗಿಂದಾಗ್ಗೆ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ ಸೋಮವಾರಗಳಂದು ಶುಭ ಆಗ್ತದೆ. ಕೊನೆಯ ಮೀನರಾಶಿಯ ಈ ವಾರದ ಫಲಾಫಲ ಆಗಿರ್ತಕ್ಕಂಥದ್ದು. ರಾಶಿಯ ಅಧಿಪತಿ ತೃತೀಯ ಭಾವದಲ್ಲಿದ್ದಾನೆ. ನೋಡಿ, ರಾಶಿಯಲ್ಲಿ ಚತುರ್ಗ್ರಹಗಳ ಮಿಲನ ಇದೆ. ಒಟ್ಟಾರೆಯಾಗಿ ಮೀನರಾಶಿಯವರಿಗೆ ಈ ವಾರದಲ್ಲಿ ಶುಭತ್ವ ಜಾಸ್ತಿ ಇದೆ. ತೃತೀಯ ಹಾಗೆ ಧನಸ್ಥಾನ, ತೃತೀಯ ಭಾವ, ಚತುರ್ಥ ಪಂಚಮ ಭಾವದಲ್ಲಿ ಚಂದ್ರ ಹಾದು ಹೋಗೋದ್ರಿಂದ ಧನ, ಹಾಗೆ ನಿಮ್ಮ ಪ್ರಯತ್ನ, ನಿಮ್ಮ ಮಕ್ಕಳಿಂದ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಮಕ್ಕಳಿಂದ ಚಿಂತೆ ಇತ್ತು, ಆ ಚಿಂತೆಗಳು ಕ್ರಮೇಣವಾಗಿ ದೂರ ಆಗ್ತಕ್ಕಂಥದ್ದು ಈ ವಾರದಲ್ಲಿ ತೋರಿಸ್ತಾ ಇದೆ. ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ ಜಸ್ಟ್ ನಿಮ್ಮ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಮಾನಸಿಕ ಅಶಾಂತತೆ, ಕೆಲವೊಮ್ಮೊಮ್ಮೆ ಕಾನ್ಫ್ಲಿಕ್ಟ್ ಆಫ್ ಮೈಂಡ್ ಬರ್ತದೆ, ಯಾವುದೋ ಒಂದು ವಿಚಾರದಲ್ಲಿ ತಲ್ಲೀನತೆ ಆಗ್ತಕ್ಕಂಥದ್ದು ತೋರಿಸ್ತದೆ. ಆದರೂ ತಲೆ ಕೆಡಿಸ್ಕೋಬೇಡಿ. ಸಾಧ್ಯವಾದಷ್ಟು ಕೂಡ ನೀವು ವಿಷ್ಣುವಿನ ನಾಮಸ್ಮರಣೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ, ಎಲ್ಲ ವಿಚಾರಗಳು ಅಭಿವೃದ್ಧಿ ಆಗ್ತದೆ. ಹಾಗೆ ನೋಡಿ, ರಿಯಲ್ ಎಸ್ಟೇಟಲ್ಲಿರ್ತಕ್ಕಂಥವ್ರು, ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಸ್ವಲ್ಪ ಶುಭದ ಒಂದು ವಾತಾವರಣವನ್ನು ಮೀನರಾಶಿಯಲ್ಲಿ ತೋರಿಸ್ತದೆ. ನಿಮ್ಮ ಪ್ರಯತ್ನ, ಕಮಿಷನ್ ಆಧಾರಿತ ಇವೆಲ್ಲ ವಿಚಾರಗಳಲ್ಲಿ ಸ್ವಲ್ಪ ಅಭಿವೃದ್ಧಿಗಳಾಗ್ತಕ್ಕಂಥದ್ದು ಮೀನರಾಶಿಯವರಿಗೆ ತೋರಿಸ್ತದೆ. ಈ ವಾರದಲ್ಲಿ ಸಾಧ್ಯವಾದಷ್ಟು ಶಾಂತತೆಯನ್ನು ಕಾಪಾಡಿಕೊಳ್ಳಿ. ಯಾವುದೋ ಆಲೋಚನೆಗಳನ್ನು ತಲೆಯಲ್ಲಿಟ್ಕೋಬೇಡಿ. ಎಷ್ಟು ಶಾಂತವಾಗಿರ್ತೀರೋ, ಎಷ್ಟು ಆಧ್ಯಾತ್ಮಿಕವಾದಂಥ ಒಲವುಗಳನ್ನು ಇಟ್ಕೊಳ್ತೀರೋ ಖಂಡಿತ ಒಳ್ಳೆಯದಾಗುತ್ತೆ. ಬಟ್ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಅತ್ಯಂತ ಶುಭ ಇರ್ತಕ್ಕಂಥದ್ದಿರುತ್ತೆ. ತುಂಬ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದು, ಒಂದು ಹೊಸ ಪ್ರಾಜೆಕ್ಟ್ ಬರ್ತಕ್ಕಂಥದ್ದು ಇವೆಲ್ಲ ತೋರಿಸ್ತಾ ಇದೆ. ಇಷ್ಟು ದ್ವಾದಶ ರಾಶಿಗಳ ವಾರದ ಭವಿಷ್ಯ. ಸ್ನೇಹಿತರೆ, ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.